ಮಹಿಳೆಯರಿಗೆ ಭದ್ರತೆ ಕೊಡದ ರಾಜ್ಯ ಸರ್ಕಾರಕ್ಕೆ
ಧಿಕ್ಕಾರ ಧಿಕ್ಕಾರ.
ಭಾರತ್ ಮಾತಾ ಕಿ. ಭಾರತೀಯ ಜನತಾ ಪಾರ್ಟಿಗೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ,
ಧಿಕ್ಕಾರ ಧಿಕ್ಕಾರ.
ದೀನ ದಲಿತರ ಹಣವನ್ನ ಲೂಟಿ ಮಾಡುತ್ತಿರುವ ರಾಜ್ಯ ಸರ್ಕಾರಕ್ಕೆ,
ಧಿಕ್ಕಾರ ಧಿಕ್ಕಾರ.
ಭ್ರಷ್ಟ ಸಿದ್ದರಾಮಯ್ಯನವರಿಗೆ,
ಧಿಕ್ಕಾರ ಧಿಕ್ಕಾರ.
ಭ್ರಷ್ಟ ಅಬಕಾರಿ ಸಚಿವ ಆರ್ ಬಿ ತಿಮ್ಮಾಪುರವರಿಗೆ
ಧಿಕ್ಕಾರ ಧಿಕ್ಕಾರ.
ಕೊಡಲೇಬೇಕು, ಕೊಡಲೇಬೇಕು,
ರಾಜೀನಾಮೆ ಕೊಡಲೇಬೇಕು,
ಕೊಡಲೇಬೇಕು.
ಪಡೆಯದೆ ಇಡೀ ಸಚಿವ ಸಂಪುಟ ಅವರಿಗೆ ಬೆಂಬಲವಾಗಿ ನಿಂತಿದೆ ಅಂತಂದ್ರೆ ಇಡೀ ಕಾಂಗ್ರೆಸ್ ಸರ್ಕಾರ ಭ್ರಷ್ಟಾಚಾರದಲ್ಲಿ ಮುಳುಗಿದೆ ಅಂತಕ್ಕಂಥದ್ದನ್ನ ಈ ಮೂಲಕ ಹೇಳ್ಬೋದು. ಇವತ್ತು ತಿಪ್ಪೇಸ್ವಾಮಿ ಅಂತಕ್ಕಂಥವರು ಆಡಿಯೋ ಕ್ಲಿಪ್ ಫೋಟೋಗಳ ಸಮೇತ ದೂರನ್ನು ದಾಖಲೆ ಮಾಡಿದ್ದಾರೆ, ದಾಖಲು ಮಾಡಿದ್ದಾರೆ. ಆ ದೂರಿನಲ್ಲಿ ಸಚಿವರ ಹೆಸರು ಸಹ ಬಂದಿದೆ ಅಂತಕ್ಕಂಥದ್ದು ಗಮನಾರ್ಹ. ಒಂದೂವರೆ ಕೋಟಿ ಒಂದು ಕೋಟಿ ಐವತ್ತು ಲಕ್ಷ ರೂಪಾಯಿ ಹಣವನ್ನ ಸಚಿವರಿಗೆ ಮುಟ್ಟ.
ಬೋಲೋ ಭಾರತ್ ಮಾತಾ ಕಿ. ಭಾರತೀಯ ಜನತಾ ಪಕ್ಷದ ಉಪಸ್ಥಿತ ಎಲ್ಲ ಗಣ್ಯಮಾನ್ಯರೇ, ಶಾಸಕರೇ, ಸಂಸದರೇ ಮತ್ತು ಮಾಜಿ ಶಾಸಕರೇ, ಎಲ್ಲ ಪದಾಧಿಕಾರಿಗಳೇ, ಎಲ್ಲ ಕಾರ್ಯಕರ್ತ ಬಂಧುಗಳೇ, ನಾಯಕರೇ, ಪತ್ರಕರ್ತ ಬಂಧುಗಳೇ, ಎಲ್ಲರಿಗೂ ಶರಣ ಶರಣಾರ್ಥಿಗಳು. ಇವತ್ತು ನಾವು ಪ್ರತಿಭಟನೆ ಮಾಡ್ತಾ ಇರೋದು ಬಹಳ ಅತಿ ಅವಶ್ಯಕವಾಗಿದೆ. ಸಮಸ್ತ ಜನತೆ ಎಚ್ಚರಗೊಳ್ಳಬೇಕಾಗಿದೆ.
ಮಾತನಾಡಿದ್ದಾರೆ. ಮೊನ್ನೆ ನಡೆದಂತ ವಿಧಾನಸಭೆಯಲ್ಲಿ ಕೋಲಾಹಲನ ಸೃಷ್ಟಿಯಾಯಿತು. ಹಗಲು ರಾತ್ರಿ ಪ್ರತಿಭಟನೆ ನಡೀತು ವಿಧಾನಸೌಧದಲ್ಲಿ, ಹಗಲು ರಾತ್ರಿ. ಬಹುಶಃ ವಿಧಾನಸಭೆ ಇತಿಹಾಸದಲ್ಲಿ ಈ ಅಬಕಾರಿ ಇಲಾಖೆಯಲ್ಲಿ ಈ ಮಟ್ಟದ ಒಂದು ಭ್ರಷ್ಟಾಚಾರ ಯಾವತ್ತೂ ನಡೆದಿರಲಿಲ್ಲ ಅನ್ನುವಂಥ ಮಾತನ್ನು ಕಾಂಗ್ರೆಸ್ ಪಕ್ಷದವರು ಹೇಳುವಂಥದ್ದನ್ನು ನಾನು ಕೇಳಿದ್ದೇನೆ. ಇದು ಮನೆ ಮನೆಗೆ ಸರಾಯಿ ತಲುಪಿಸುವುದು, ಆನ್ಲೈನ್ ಸರಾಯಿ ಸರಾಯಿ ತಲುಪಿಸುವುದು, ಇದು ಒಂದು ಕೆಟ್ಟ ಸಂಪ್ರದಾಯ. ಅನೇಕ ಮಹಿಳೆಯರು ಪ್ರತಿ ಹಳ್ಳಿನ ಹಳ್ಳಿನಲ್ಲಿ ಪ್ರತಿಭಟನೆ ಮಾಡ್ತಾರೆ. ಅನೇಕ ಮಹಿಳೆಯರು ಜಿಲ್ಲಾಧಿಕಾರಿಗಳ ಕಚೇರಿ ಹತ್ರ ಬಂದು, ಕಮತಿಗೆ ಇರ್ಬೋದು, ಬೇವೂರವ್ರು ಇರ್ಬೋದು, ಬಂದು ಬಂದು ಇಲ್ಲಿ ಪ್ರತಿಭಟನೆ ಮಾಡ್ತಾರೆ, ಈ ಅಂಗಡಿಗಳನ್ನು ಬಂದ್ ಮಾಡ್ರಿ ಅಂತ. ಇವ್ರು ಏನ್ ಮಾಡ್ತಾರೆ, ಹೊಸ ಹೊಸ ಅಂಗಡಿ ಚಾಲು ಮಾಡಿಸುವಂಥದ್ದು. ಒಂದು ಕಡೆ ರಾಜ್ಯದ ಸಾಲ ಏಳು ಲಕ್ಷ ಕೋಟಿ ಸಾಲ, ಸಿದ್ದರಾಮಯ್ಯನವ್ರ ಕಾಲದಲ್ಲಿ ಏಳು ಲಕ್ಷ ಕೋಟಿ ಸಾಲದ ಭಾರ, ಮತ್ತೊಂದು ಕಡೆ ಭ್ರಷ್ಟಾಚಾರ, ಮತ್ತೊಂದು ಕಡೆ ಈ ಸರಾಯಿ ಗಲಾಟೆ. ಪ್ರತಿಯೊಂದು ಪ್ರತಿಯೊಬ್ಬರು ಕೂಡ ಲೂಟಿ ಹೊಡೆಯೋದಕ್ಕೆ ನಿಂತುಬಿಟ್ಟಾರೆ ಇಲ್ಲೇ ಮುಖ್ಯಮಂತ್ರಿ ಆದಿಯಾಗಿ. ಮೂಡ ಹಗರಣ ನೀವು ಕೇಳಿದ್ರಿ, ಆ ಸೈಟು ಹೊಳ್ಳಿ ಕೊಟ್ರ ಮೇಲೂ ಕೂಡ, ಸೈಟು ಹೊಳ್ಳಿ ಬಂದರೂ ಕೂಡ ಅವರು ಒಂದು ಯಾವುದೋ ಆರ್ಗನೈಸೇಷನ್ ಒಂದು ಕ ಇದನ್ನ ಹಿಡ್ಕೊಂಡು ಕ್ಲೀನ್ ಚೀಟ್ ತಗೊ ಬಿ ಬಿ ರಿಪೋರ್ಟ್ ಹಾಕ್ಬಿಟ್ರು. ಹಿಂದೆ ಲೋಕಾಯುಕ್ತ ಕಮ್ಜೋರ್ ಮಾಡಿ ಎ ಸಿ ಬಿ ತಂದು ಎ ಸಿ ಬಿ ಮುಖಾಂತರ ಎಲ್ಲ ಕೇಸ್ಗಳನ್ನು ಕ್ಲಿಯರ್ ಮಾಡಿಕೊಂಡ್ರು. ಇದು ಯಾವಾಗ ಯಾವಾಗ ಕಾಂಗ್ರೆಸ್ ಪಾರ್ಟಿ ಬರ್ತದ ಅವಾಗ ಅವಾಗ ಈ ಹೊಲಸು ರಾಜಕಾರಣ ಇದ್ದದ್ದೇ.